Kalavathi.
Sir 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 sir.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ದಿವ್ಯಾ ಎಸ್ ಆರ್. ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕು ಅಂತರಸಂತೆ ಹೋಬಳಿ ಡಿ ಬಿ ಕುಪ್ಪೆ ಗ್ರಾಮ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಯ ಸೇಬಿನಕೊಲ್ಲಿ ಆಡಿಯಲ್ಲಿ ನಮ್ಮ ನಾನು ವಾಸ ಮಾಡುತ್ತಿರುವಂಥದ್ದು. ಅಲ್ಲಿಂದ ನಾನು ಕನ್ನಡ ಯೂನಿವರ್ಸಿಟಿಗೆ ಪಿ ಎಚ್ ಡಿ ಮಾಡಲಿಕ್ಕೆ ಬಂದಿದ್ದೆ. ನಮ್ಮ ಪ ಸಮುದಾಯ ಬಂದು ಪಣಿಯನ್. ಇವರು ಕೇರಳ, ಕರ್ನಾಟಕ, ತಮಿಳುನಾಡು ಗಡಿ ಭಾಗದಲ್ಲಿ ಕಂಡುಬರ್ತಾರೆ. ಇವರ ಜನಸಂಖ್ಯೆಯನ್ನು ನೋಡೋದಾದರೆ ನಾನ್ನೂರ ತೊಂಬತ್ತೈದು ಅಷ್ಟೇ ಕಂಡುಬರುವಂಥದ್ದು. ಕರ್ನಾಟಕದಲ್ಲಿ ನೋಡಿದಾಗ ನಾನ್ನೂರ ತೊಂಬತ್ತೈದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ. ಕೇರಳ ಮತ್ತು ತಮಿಳುನಾಡಲ್ಲಿ ಜನಸಂಖ್ಯೆ ಹೆಚ್ಚು ಕಂಡುಬರುತ್ತಿದೆ. ಆದರೆ ತಮ್ಮ ತಮಿಳುನಾಡಲ್ಲಿ ಈ ಪಣಿಯನ್ ಬುಡಕಟ್ಟನ್ನು ಆದಿಮ ಬುಡಕಟ್ಟೆಂದು ಗುರುತಿಸಿದ್ದಾರೆ.
ಮೇಡಮ್, ಈ ಸೈಡ್ ನೋಡಿ, ಈ ಸೈಡ್ ನೋಡಿ, ಟರ್ನ್ ಆಗಿ. ಓಕೆ.
ತಾವು ಯಾವ ವಿಷಯದ ಮೇಲೆ ಪಿ ಎಚ್ ಡಿ ಮಾಡಿದ್ರಿ ಮೇಡಮ್?
ಪಣಿಯನ್ ಬುಡಕಟ್ಟಿನ ಸಾಮಾಜಿಕ ಅಧ್ಯಯನ ಎಂಬ ವಿಷಯದ ಮೇಲೆ ಪಿ ಎಚ್ ಡಿಯನ್ನು ಕೈಗೊಂಡು ಕೈಗೊಂಡಿದ್ದೆ.
ನಿಮ್ಮ ಸಮುದಾಯದಲ್ಲಿ ಎಷ್ಟು ಜನ ತಗೊಂಡಿದ್ದಾರೆ ಪಿ ಎಚ್ ಡಿ?
ಯಾವ ಡಿಪಾರ್ಟ್
ನಾನೇ ಮೊದಲಿಗೆ.
ಏನು ಪ್ರಥಮ ಪಿ ಎಚ್ ಡಿ
ಡಿಗ್ರಿ ಡಿಗ್ರಿ ಏನು ಮಾಡಿದಾರ ಬೇರೆ?
ನಾನು B A B Ed M A P H D.
ನಿಮ್ಮ ಸಮುದಾಯದಲ್ಲಿ ಬೇರೆಯವರು ಪದವಿ ತನಕ ವಿದ್ಯಾಭ್ಯಾಸ?
ಪದವಿ ಯಾರೂ ತೆಗೆದುಕೊಂಡಿಲ್ಲ.
ಮೇಡಮ್, ಪ್ರಥಮ ಬಾರಿಗೆ ನೀವು ನಿಮ್ಮ ಬುಡಕಟ್ಟು ಸಮಾಜದಿಂದ ಪಿ ಎಚ್ ಡಿ ಪಡಿತಾ ಇದ್ದೀರಿ. ಈ ಸಂದರ್ಭದಲ್ಲಿ ಏನು ಖುಷಿ ಆಗುತ್ತೆ? ಇದೆಲ್ಲ ಏನೆಲ್ಲ ಬಯಸ್ತೀರಿ ನಿಮ್ಮ ಸಮುದಾಯದ?
ನನ್ನ ಸಮುದಾಯದಲ್ಲಿ ನನಗೆ ಖುಷಿ ಅನಿಸುತ್ತೆ ಸರ್, ಪಿ ಎಚ್ ಡಿ ಪಡೆದುಕೊಂಡಿರೋಂಥದ್ದು. ಆದರೆ ನನ್ನ ಸಮುದಾಯಕ್ಕೆ ನಾನೊಂದು ಕೊಡುಗೆ ಕೂಡ. ಯಾಕೆಂದರೆ ಇವಾಗ ಒಂದು ಕಡಿಮೆ ಜನಸಂಖ್ಯೆ ಇರುವಂಥ ಒಂದು ಕಮ್ಯುನಿಟಿ ನಮ್ಮದು. ಹಾಗಾಗಿ ಆ ಕಮ್ಯುನಿಟಿ ಇನ್ನೂ ಡೆವಲಪ್ ಆಗಬೇಕಾದ್ರೆ ಶಿಕ್ಷಣ ಅನ್ನೋದು ಬೇಕು. ಶಿಕ್ಷಣ ಬೇಕು ಅನ್ನೋದಾದರೆ ಅವರು ಶಿಕ್ಷಣವನ್ನು ಪಡ್ಕೊಳ್ಬೇಕು. ಆದರೆ ಕೊಡಗಿನಲ್ಲಿ ಈ ಕಮ್ಯುನಿಟಿ ಇನ್ನೂ ಕೂಡ ಜೀತ ವ್ಯವಸ್ಥೆಯಲ್ಲಿ ಇದೆ. ಹಾಗಾಗಿ ಆ ಒಂದು ಶಿಕ್ಷಣವನ್ನು ಪಡ್ಕೊಳ್ಳಲಿಕ್ಕೆ ಕಷ್ಟ ಆಗ್ತಿದೆ ಅವರಿಗೆ.